Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮೇಯ್ನಾಗಿ ಈ ವಿಡಿಯೋ ತುಂಬಾ ಮುಖ್ಯ ಆಗುತ್ತೆ. ಫಸ್ಟಾಗಿ ಏನಂದರೆ, c section ಮಾಡಿಸ್ಕೊಳ್ಳುವಂಥವ್ರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಮತ್ತು ಫ್ಯೂಚರ್ ಪ್ರೆಗ್ನೆನ್ಸಿಗೆ ನೀವು ಟ್ರೈ ಮಾಡ್ತಾ ಇರೋರ್ಗೂ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ನನಗೆ ರೀಸೆಂಟಾಗಿ ಬಂದಂಥ ಕಮೆಂಟ್, ಮತ್ತು ನಾನು ಇಂಥ ದಿನವರೆಗೂ, ಅಂದರೆ ಇಲ್ಲಿವರೆಗೂ ನಾನು ಈ ವಿಡಿಯೋನ ಮಾಡಲೇ ಇಲ್ವಲ್ಲ, ಯಾಕೆ ಮಾಡಲಿಲ್ಲ ಅನ್ನೋ ಥರ ಸ್ವಲ್ಪ ಯೋಚನೆ ಆಯಿತು. ಹಾಗಾದರೆ ನಾನು ಇಷ್ಟು ಅಂದರೆ 2019ರಿಂದ ವಿಡಿಯೋ ಮಾಡ್ತಾ ಇರೋದು, ಪ್ರೆಗ್ನೆನ್ಸಿ ವಿಡಿಯೋಸ್ ಎಲ್ಲ ನಾನು 2020ರಿಂದನೇ ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ಯಾಕೆ ವಿಡಿಯೋ ಮಾಡಿಲ್ಲ ಅನ್ನೋ ಥರ ನನಗೇನೆ ಯೋಚನೆ ಆಯಿತು. ಕರೆಕ್ಟ್, ಈ ವಿಡಿಯೋ ತುಂಬಾ ಮುಖ್ಯ ಎಲ್ಲರಿಗೂ, ಅದಕ್ಕೇ ಮಾಡ್ತಾ ಇದ್ದೀನಿ. ಸೊ c section ಟೈಮಲ್ಲಿ ಹಾಕುವಂತಹ ಇಂಜೆಕ್ಷನ್, ಸೊ ಅದು ಹಾಕುವಾಗ ನೋವು ಜಾಸ್ತಿ ಆಗುತ್ತಾ, ಕಡಿಮೆ ಇರುತ್ತಾ, ನೋವು ಗೊತ್ತಾಗಲ್ವಾ, ಈ ರೀತಿ ಕ್ವೆಶನ್ಸ್ ಇದೆ. ನನಗೂ ಅಷ್ಟೇ ಡಿಫ್ರೆಂಟ್ ಟೈಪ್ ಆಫ್ ಎಕ್ಸ್ಪೀರಿಯನ್ಸ್ ಆಗಿದೆ. ನನಗೆ ಎರಡು c section ಆಗಿರೋದ್ರಿಂದ ನನಗೆ ಯಾವ ಥರ ಹೇಗಿತ್ತು ಅಂತಲೂ ನಾನು ಹೇಳ್ತೀನಿ. ಹಾಗೆ ಬಂದು ಇದಕ್ಕೆ ಏನು ಇಂಜೆಕ್ಷನ್ಗೆ ಏನು ನೇಮ್ ಇದೆ, ಮತ್ತು ನಾರ್ಮಲ್ ಡೆಲಿವರಿ ಟೈಮಲ್ಲಿ ಕೂಡ ಒಂದು ಅನಸ್ತೇಷಿಯಾನ ಬಂದು ಯೂಸ್ ಮಾಡ್ತಾರೆ, ಅದೆಲ್ಲ ಏನಕ್ಕೆ ಅಂತಲೂ ಇವತ್ತಿನ ವೀಡಿಯೋದಲ್ಲಿ ಶಾರ್ಟಾಗಿ ಹೇಳ್ತೀನಿ ನಾನು. ಸೊ ಫಸ್ಟಾಗಿ ಬಂದು c section ಟೈಮಲ್ಲಿ ಕೊಡುವಂಥ ಇಂಜೆಕ್ಷನ್ಗೆ Spinal anaesthesia ಅಂತ ಹೇಳ್ತಾರೆ. ಸೊ ಇದು ಸ್ಪೈನಲ್ ಕಾರ್ಡನ್ನು ಮತ್ತು ನಮ್ಮ ಅಬ್ಡಾಮಿನ, ನಮ್ಮ ಹೊಟ್ಟೆ ಭಾಗ, ನಮ್ಮ ಕಾಲಿನ ಭಾಗ ಪ್ರತಿಯೊಂದನ್ನು ಅಷ್ಟೇ ಮರಗಟ್ಟಿಸುವಂತಹ ಒಂದು ವಿಷಯ ಮಾಡುತ್ತೆ ಇದು. ಸೊ ಈ ಅನಸ್ತೇಷನ್ ಕೊಡೋದು ರೀಸನ್ ಬಂದು ನಮಗೆ ಹೊಟ್ಟೆ ಮಗುನ ತೆಗೆಯುವಾಗ ನಮ್ಗೆ ಯಾವುದೇ ರೀತಿ ನೋವಾಗಲಿ ಏನೂ ಗೊತ್ತಾಗಬಾರ್ದು ಅಂತಲೂ, ಮತ್ತು ಒಂದು ವೇಳೆ ಲೇಬರ್ ಪೇಯ್ನ್ ಬಂದಿರತ್ತೆ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಚಾನ್ಸ್ ಇರಲ್ಲ. ಸೊ ಪೇಯ್ನ್ ರೆಡ್ಯೂಸ್ ಆಗೋದಕ್ಕೂ ಇದೊಂದು ಕಾರಣವಾಗಿರುತ್ತೆ. ಸೊ ನಿಮಗೆ ನಾರ್ಮಲ್ ಡೆಲಿವರಿ ಪೇಯ್ನ್ ತುಂಬ ಅನುಭವಿಸಿರ್ತೀರಾ, ಬೇಬಿಗೆ ಏನೋ ಒಂದು ಕಾಂಪ್ಲಿಕೇಟ್ ಇಲ್ಲ ಏನೋ ಒಂದು ತೊಂದರೆ ಅನ್ನೋ ಒಂದು ಸಮಯದಲ್ಲಿ ನಾರ್ಮಲ್ ಡೆಲಿವರಿ ಬೇಡ, c section ಮಾಡೋಣ ಅಂತ ಸೆಲೆಕ್ಟ್ ಮಾಡಿಬಿಡ್ತಾರೆ ಡಾಕ್ಟ್ರು, ಫೈನಲ್ ಡಿಸಿಷನ್ ಮಾಡಿಬಿಡ್ತಾರೆ. ಕೆಲವ್ರಿಗೆ ಫಸ್ಟೇ ಹೇಳಿರ್ತಾರೆ, ಬೇಬಿ ಬ್ರೀಚ್ ಪ್ರೆಸೆಂಟೇಷನ್ ಇದೆ, ದಾರಿ ಜಾಗ ಆಗಿಲ್ಲ, ಬೇಬಿಗೆ ಜಾಗ ಆಗಬೇಕು ಅಂತ ಹೇಳ್ತಾರೆ. ಸೊ ಅದೊಂದು ಜಾಗ ಆಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಬೇಬಿಗೆ ಬಂದು ಏನೋ ಒಂದು ಆಕ್ಸಿಜನ್ ಲೆವೆಲ್ ಕಮ್ಮಿ ಇದೆ, ಹಾರ್ಟ್ ಬೀಟ್ ಕಮ್ಮಿ ಇದೆ, ಏನೋ ಒಂದು ಕಾರಣದಿಂದ c section select ಮಾಡ್ತಾರೆ. ಕೆಲವ್ರಿಗೆ ಫಸ್ಟೇ ಹೇಳಿರ್ತಾರೆ. ಸೊ ಈ ಥರ ವಿಷಯಗಳು c section ಗೆ ಕಾರಣವಾಗಿರುತ್ತೆ. ಸೊ ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬ್ರೀಚ್ ಪ್ರೆಸೆಂಟೇಷನ್ ಇತ್ತು. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಬಂದು ಬ್ರೀಚ್ ಏನಿರಲಿಲ್ಲ, ನಾರ್ಮಲ್ ಬೇಬಿ ಬಂದು ನನಗೆ ಸೆಫಾಲಿಕ್ ಪ್ರೆಸೆಂಟೇಷನ್ನೇ ಇದ್ದಿದ್ದು. ಆದರೆ ನನಗೆ ಫ್ಯಾಮಿಲಿ ಪ್ಲ್ಯಾನಿಂಗು ಆಗಬೇಕಾಗಿತ್ತು, ಹಾಗಾಗಿ ನಾನು ಅದನ್ನೇ ಚೂಸ್ ಮಾಡಿದೆ. ಬಟ್ ನಾನು ಏನೇ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಚೂಸ್ ಮಾಡಿದ್ರು ಕೂಡ ಅವ್ರು ಹೇಳಿದಂಥ ಒಂದು ವಿಷಯ, ಬೇಬಿ ಹೆಲ್ದಿಯರ್ ಆಗಿದ್ದರೆ ಮಾತ್ರ ನಾವು ಬಂದು c section ಆದಮೇಲೆ ನಿಮಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದು. ಸೊ ಅದೊಂದು ಹೇಳಿಬಿಟ್ಟೆ ಮಾಡ್ತಾರೆ. ಯಾಕಂದರೆ ಬೇಬಿಗೆ ನೆಕ್ಸ್ಟ್ ಟೈಮ್ ಬೇಬಿಗೆ ಏನಾದ್ರು ಪ್ರಾಬ್ಲಮ್ ಇರೋ ಥರ ಇದ್ದರೆ ಆಪ್ರೇಷನ್ ಮಾಡಲ್ಲ, ಜಸ್ಟ್ ಬೇಬಿನ ತೆಗೆದು ನಮಗೆ ಸ್ಟಿಚಸ್ ಹಾಕ್ಬಿಡ್ತಾರೆ. ಒಂದು ವೇಳೆ ಬೇಬಿ ಆರೋಗ್ಯವಾಗಿದೆ ಅಂತಂದರೆ ಅವರು ಮಕ್ಕಳಾಗ್ದಿದ್ದಂಗೆ ಆಪ್ರೇಷನ್ ಮಾಡ್ತಾರೆ. ಸೊ ಇದು ಹಾಸ್ಪಿಟ್ಲಲ್ಲಿ ನಡೆಯುವಂತಹ ಒಂದು ಪ್ರೊಸೀಜರು. ಈಗ ನಮಗೆ ಅನಸ್ತೇಷ್ಯ ಕೊಡೋವಾಗ ನೋವಾಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಪ್ಲೇಸಲ್ಲಿ ಕೊಡ್ತಾರೆ. ನನಗೆ ಬಂದು ಫುಲ್ಲಾಗೆ ಇಲ್ಲಿ ಕೊಟ್ಟಿದ್ರು. ಈಗ ನಾವು ಬೆನ್ ಕೈ ಎತ್ತಿ ಇಲ್ಲಿ ಅಂಟಿಸ್ಕೊಳ್ಳೋವಾಗ ನಮ್ಗೆ ಎಲ್ಲಿಗೆ ಸಿಗತ್ತೆ, ಬೆನ್ನಿನ ಮೂಳೆ ಇಲ್ಲಿ ಸಿಗತ್ತಲ್ವ? ಸೊ ಇಲ್ಲಿಗೆ ಕರೆಕ್ಟಾಗಿ ಇಲ್ಲಿಗೆ ಬಂದು ನನಗೆ ಅನಸ್ತೇಷ್ಯ ಅನ್ನೋದನ್ನ ಎರಡು ಸತಿನೂ ಅಲ್ಲೇ ಕೊಟ್ಟಿದ್ದು. ಫಸ್ಟ್ ಬಂದು ನನಗೆ ವಾಣಿವಿಲಾಸಲ್ಲಾಯಿತು. ಸೆಕೆಂಡ್ ಪ್ರೆಗ್ನೆನ್ಸಿ ಬಂದು ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲ್ ಹೆಬ್ಬಾಳ ಬ್ಯಾಂಗ್ಳೂರಲ್ಲಿ, ಅಲ್ಲಿ ನನಗೆ ಆಪ್ರೇಷನ್ ಆಗಿದ್ದು. ನನಗೆ ಬೇರೆ ಕಡೆ ಎಲ್ಲೂ ಪ್ಲೇಸ್ ಚೇಂಜ್ ಮಾಡಿಲ್ಲ. ನನಗೆ ಕೊಟ್ಟಿದ್ದೇನೆ ಟೋಟಲಾಗಿ ಎರಡು ಸತಿನೂ ಇಲ್ಲೇ ಕೊಟ್ಟಿದ್ದು. ಫಸ್ಟ್ ಟೈಮ್ ಕೊಡುವಾಗ ಜಸ್ಟ್ ನಾರ್ಮಲ್ ಇಂಜೆಕ್ಷನ್ ಕೊಟ್ಟಂಗೆ ಆಯಿತು ನೋವು. ಅದು ಪ್ರೆಷರ್ ಇತ್ತು ಸ್ವಲ್ಪ, ಒಂಥರ ಏನೋ ಒತ್ತದಂಗೆ ಆಯಿತು, ಲೈಟಾಗಿ ಪೇಯ್ನ್ ಆಯಿತು. ಫುಲ್ಲಾಗೆ ಬೆಂಡ್ ಮಾಡ್ತಾರೆ ನಮ್ಮನ್ನು. ನಾನೊಂದು ಇಮೇಜ್ ಹಾಕ್ತೀನಿ ಸೈಡಲ್ಲಿ ನೋಡಿ. ಫುಲ್ಲಾಗಿ ಬೆಂಡ್ ಮಾಡಿಸ್ತಾರೆ. ಅವ್ರಿಗೆ ನೋವಿಗೆ ಇಂಜೆಕ್ಟ್ ಆಗಬೇಕು ಅನಸ್ತೇಷ್ಯ. ಸೊ ಅದನ್ನು ಆ ಪ್ರೊಸೀಜರ್ ಮಾಡೋದಕ್ಕೆ ನಮ್ಮನ್ನು ಫುಲ್ಲಾಗೆ ಫೋಲ್ಡ್ ಮಾಡಿಸ್ತಾರೆ, ಆಮೇಲೆ ಕೊಡೋದು. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕೊಡುವಾಗ ಸ್ವಲ್ಪ ನನಗೆ ಜಾಸ್ತಿನೇ ಪೇಯ್ನ್ ಆಯಿತು. ಒಬ್ಬೊಬ್ರಿಗೆ ಒಂದೊಂದು ಥರ ನೋವು ಆಗ್ಬೋದು, ಅವ್ರು ಕೊಡುವಂಥ ರೀತಿ, ಕೆಲವು ಟೈಮಲ್ಲಿ ಪ್ರೆಷರ್, ನೀವು ಯಾವ ಥರ ಹಾಕಿಸ್ಕೋತೀರಾ, ಕಿರ್ಚ್ತೀರಾ, ಕೂಗ್ತೀರಾ, ಒದ್ಲಾಡ್ತೀರಾ, ಸೊ ಇದೆಲ್ಲನೂ ಮೀನ್ ಆಗುತ್ತೆ. ಮೇ ಬಿ ಆ ಟೈಮಲ್ಲಿ ಹೇಳೋದವ್ರು ಅಷ್ಟೇ, ಫುಲ್ ಬಗ್ಬಿಟ್ಟು ಹಿಂಗೆ ಫುಲ್ಲಾಗಿ ಹಿಂಗೆ ಬೆಂಡ್ ಮಾಡಿ, ಮಲ್ಗಿನೇ ಬೆಂಡ್ ಮಾಡಿ ಉಸಿರಾಡಿ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ನಮ್ಮ ಒಂದು ನಾವು ಹೇಗಲ್ಲಿ ಇರ್ತೀವಿ ಅನ್ನೋದ್ರ ಮೇಲೇನೂ ನೋವು ಇದಾಗುತ್ತೆ. ನಾವು ಒದ್ಲಾಡೋ ಥರ ಇಲ್ಲ, ಅಳ್ಳಾಡ್ಸೋ ಥರ ಇಲ್ಲ, ಕೊಡ್ತಾ ಇರೋದು ಮೂಳೆಗಳ ಮಧ್ಯ ಇಂಜೆಕ್ಷನ್ನು. ಸೊ ಅವರಲ್ಲಿ ಇನ್ಸ್ಟ್ರಕ್ಟ್ ಮಾಡ್ತಾ ಇರ್ತಾರೆ, ಪೇಯ್ನ್ ಆಗತ್ತೆ. ನಾನು ಪೇಯ್ನ್ ಆಗಲ್ಲ ಅಂತ ಯಾರಿಗೂ ನಾನು ಸುಳ್ಳು ಹೇಳಲ್ಲ, ಯಾಕಂದರೆ ಅನಸ್ತೇಷ್ಯ ಹಾಕ್ಸ್ಕೊಂಡವ್ರಿಗೆ ಗೊತ್ತು ಅದ್ರ ನೋವೇನು ಅಂತ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಅದೇನು ಅಂತ ಗೊತ್ತಿಲ್ಲ, ನೋವು ಅಷ್ಟಾಗಿ ಗೊತ್ತಾಗಲೇ ಇಲ್ಲ. ಜಸ್ಟ್ ನಾರ್ಮಲಾಗಿ ಇಂಜೆಕ್ಷನ್ ಕೊಡ್ಸ್ಕೊಂಡಂಗೆ ಆಯಿತು, ಈ ಕೈಗೆ ಏನಾದರೂ ಹಾಕ್ಸ್ಕೊತೀವಲ್ಲ ಆ ಥರ ನೋವಾಯಿತು. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಗಂತೂ ಸಿಕ್ಕಾಪಟ್ಟೆ ನೋವಾಯ್ತು ನನಗೆ. ಜೋರಾಗಿ ಕಿರ್ಚಿದ್ದೀನಿ ನಾನು, ತಡೆಯೋಕ್ಕಾಗದೇ ಇರೋಷ್ಟು ನೋವಾಗಿತ್ತು. ಮೂಳೆಗಳ ಮಧ್ಯೆ ಕೊಟ್ಟಿತ್ತು. ಮೇ ಬಿ ಅವರು ಕೊಡುವಾಗ ಏನಾದರೂ ನನಗೆ ಏನಾದರೂ ಒಳಗಡೆ ಸರಿಯಾಗಿ ಕೊಟ್ರಾ, ರಾಂಗಾಗಿ ಕೊಟ್ರಾ, ಬಟ್ ಆ ಥರ ಹೇಳೋಕ್ಕೂ ಆಗಲ್ಲ, ಕರೆಕ್ಟಾಗೇ ಇತ್ತು. ಬಟ್ ಫಸ್ಟ್ ಪ್ರೆಗ್ನೆನ್ಸಿಗೆ ಹೋಲ್ಸ್ಕೊಂಡಾಗ ನೋವಿಲ್ಲ, ಅದೇ ಅನಸ್ತೇಷ್ಯ ಪವರೇ, ಅದೇ ಟೈಮಿಂಗ್ಸೇನೆ. ಆದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಟೈಮಿಂಗ್ಸ್ ಬಂದು ಸ್ವಲ್ಪ ಬೇಗನೆ ಅನಸ್ತೇಷ್ಯ ಪವರ್ ಕಮ್ಮಿಯಾಗಿ ನನಗೆ ಅದರದ್ದು ಪವರೆಲ್ಲ ಹೋಗಿ ಗೊತ್ತಾಯಿತು, ಪೇಯ್ನ್ ಚೆನ್ನಾಗಿ ಫೀಲ್ ಆಗಿಬಿಡ್ತು ಸ್ವಲ್ಪ ಹೊತ್ತಿಗೆ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಪೇಯ್ನ್ ಫೀಲ್ ಆಗೋಕ್ಕೆ ನನಗೆ ಆಲ್ಮೋಸ್ಟ್ 1.5 ಅವರ್ಸ್ ಆಯಿತು. ನಾನು 9:30, 9:20ಗೆ ಹಾಸ್ಪಿಟ್ಲು ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಹೋಗಿದ್ದು. 10:30ಗೆ ನನ್ನ ಎಲ್ಲ ಫುಲ್ ಆಪ್ರೇಷನ್ ಎಲ್ಲನೂ ಮುಗಿದು, ಬೇಬಿ ಮತ್ತು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಎಲ್ಲನೂ ಮುಗಿದು ನನ್ನ ಎಮರ್ಜೆನ್ಸಿ ವಾರ್ಡಲ್ಲಿ ಇಟ್ಟಿರ್ತಾರೆ ಸ್ವಲ್ಪ ಅಬ್ಸರ್ವೇಷನಲ್ಲಿ. ಸೊ ಅಲ್ಲಿಟ್ಟಾಗಲೂ ನನಗೆ ನೋವು ಗೊತ್ತಾಗಲಿಲ್ಲ. ಜನರಲ್ ವಾರ್ಡ್, ನಾರ್ಮಲ್ ವಾರ್ಡಿಗೆ ಕರ್ಕೊಂಬಂದು ಮಲಗಿಸೋವಾಗ ಲೈಟಾಗಿ ಸ್ವಲ್ಪ ನೋವು ಗೊತ್ತಾಯಿತು. ಆಲ್ಮೋಸ್ಟ್ 11ವರೆಗೂ ನಾನು ಅಲ್ಲೇ ಇದ್ದೆ, ಆಮೇಲೆ ವಾರ್ಡಿಗೆ ತಂದು ಹಾಕಿದ್ದು. ಸೊ ಅಲ್ಲಿವರೆಗೂ ಪೇಯ್ನ್ ಅಷ್ಟು ಗೊತ್ತಾಗಿಲ್ಲ. ಮೇ ಬಿ ಅವಾಗೇನಾದರೂ ಜಾಸ್ತಿ ಪವರ್ಫುಲ್ಲಾಗಿ ಕೊಟ್ಟಿರ್ತಾರೇನೋ, ಮೇ ಬಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಟೈಮಿಂಗ್ ಸ್ವಲ್ಪ ಜಾಸ್ತಿ ಆಗುತ್ತಲ್ವ, ಅದಕ್ಕೆ ನಾನು ಆ ಥರ ನೋವಾಯಿತಾ.
ನನಗೆ ಗೊತ್ತಿಲ್ಲ, ಬಟ್ ನೋವು ಜಾಸ್ತಿನೇ ಆಯಿತು ಸೆಕೆಂಡ್ ಪ್ರೆಗ್ನೆನ್ಸಿಗೆ. ಫಸ್ಟ್ ಪ್ರೆಗ್ನೆನ್ಸಿಗೆ ಹೇಳಬೇಕು ಅಂದರೆ ನೋವು ಜಸ್ಟ್ ನೋವಾಯಿತು ಅಷ್ಟೇ ಹೇಳ್ಬೋದು. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಗೆ ನೋವಾಯಿತು ಅನ್ನೋದನ್ನು ನಾನು ಎಷ್ಟು ಪಟ್ಟ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಥರ ನೋವು ಜಾಸ್ತಿ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಭಯ ಪಡುವಂಥ ವಿಷಯ ಏನಿಲ್ಲ, ನಿಮಗೇನು ತೊಂದರೆ ಆಗಲ್ಲ. ಬಟ್ ಅವರು ಇಂಜೆಕ್ಟ್ ಮಾಡುವಾಗ ಪ್ರೆಷರ್ ಫುಲ್ಲಾಗಿರುತ್ತೆ, ಬೆನ್ನು ಟೈಟಾಗಿರುತ್ತೆ, ಅದು ಮೂಳೆಗಳ ಮಧ್ಯೆ ಅದು ಹೋಗುತ್ತೆ ಇಂಜೆಕ್ಷನ್ ಹೋಗಿ ಆ ನರ್ವ್ಸ್ಗೆ ಹಿಂಗೆ ಫುಲ್ಲಾಗೇ ಇಂಜೆಕ್ಟ್ ಮಾಡುವಾಗ ಒಂಥರ ಪೇಯ್ನ್ ಆಗುತ್ತೆ, ಹಿಂಸೆ ಅನಿಸುತ್ತೆ, ಕಷ್ಟ ಕಷ್ಟ ಅನಿಸುತ್ತೆ. ಸೊ ಇದನ್ನು ಬಂದು ನೀವು ಹೆದರ್ಬೇಕಾಗಿರೋದೇನಿಲ್ಲ, ತಡೆಯುವಂಥ ನೋವೇನೆ. ನನ್ನ ಕೈಲಿ ಮ್ಯಾನೇಜ್ ಮಾಡೋಕ್ಕಾಗುತ್ತಾ ಅಂತ ಯಾವ ಹೆಣ್ಮಕ್ಳು ಕೇಳಿದ್ರು ಎಲ್ಲರೂ ನೀವು ತಡಿಬೋದು. ನಾನು ತುಂಬ ಸಣ್ಣ ಇದ್ದೀನಿ, ತಡಿಬೋದು, ದಪ್ಪ ಇದ್ದೀನಿ, ತಡಿಬೋದು, ಆ ಥರ ಎಲ್ಲ ಏನು ತೊಂದರೆ ಇಲ್ಲ, ತಡಿಬೋದು. ಬ್ರೀತಿಂಗ್ ಮಾಡಿ ಆ ಟೈಮಲ್ಲಿ ಒಂದು ವೇಳೆ ಪೇಯ್ನ್ ಫೀಲ್ ಆಗ್ತಾ ಇದೆ ಅಂದರೆ ಭಯ ಪಡೋಕ್ಕೆ ಹೋಗಬೇಡಿ, ಧೈರ್ಯವಾಗಿ. ಯಾಕಂದರೆ ಅದೊಂದು ಇಂಜೆಕ್ಷನ್ ಅಷ್ಟೇ ಅಲ್ವಾ, ಆಮೇಲೆ ನಡೆಯುವಂಥ ಯಾವ ಪ್ರೊಸೀಜರು ನಿಮ್ಗೆ ನೋವು ಗೊತ್ತಾಗಲ್ಲ, ಆಫ್ಟರ್ ನೋವಿರುತ್ತೆ. ನಾರ್ಮಲ್ ಡೆಲಿವರಿಗೆ ಹೋದರೆ c section ಪೇಯ್ನ್ ಜಾಸ್ತಿ. ನಾರ್ಮಲ್ ಡೆಲಿವರಿಗೆ ಬಂದು ಪೇಯ್ನ್ ಇರುತ್ತೆ, ಬೇಬಿ ಆಗಿಬಿಡುತ್ತೆ, ಆಮೇಲೆ ಒಂದು ಸ್ವಲ್ಪ ರಿಕವರ್ ಬೇಗ ಆಗುತ್ತೆ. ಬಟ್ c section ಅನ್ನೋದು ಹೀಲಿಂಗ್ ಟೈಮ್ ಬಂದು ಜಾಸ್ತಿ. c section ಟೈಮಲ್ಲಿ ನನಗೆ ಎರಡು ಮಕ್ಳಿಗೂ ಅಷ್ಟೇ ತುಂಬ ನೋವಾಗಿದೆ, ತುಂಬ ಲೇಬರ್ ಪೇಯ್ನ್ ಬಂದಿದೆ. ಇಬ್ಬರಿಗೂ ಅಷ್ಟೇ. ನಾನು ಬೆಳಗ್ಗೆ 10:30ಗೆ ಸ್ಟಾರ್ಟ್ ಆಗಿದ್ದು ಫಸ್ಟ್ ಪ್ರೆಗ್ನೆನ್ಸಿಲಿ, ಈವ್ನಿಂಗ್ 5:30ಗೆ ನನಗೆ ಆಪ್ರೇಷನ್ಗೆ ಸ್ಟಾರ್ಟ್ ಮಾಡಿದ್ರು. ಫುಲ್ ನೋವು ಅನುಭವಿಸ್ದೆ. ಚಿಕ್ಕವನಿಗೆ ಬಂದು ನೈಟ್ 10:30ಗೆ ಸ್ಟಾರ್ಟ್ ಆಯಿತು, ಮಾರ್ನಿಂಗ್ 9:30ಗೆ ನನಗೆ ಲೇಬರ್ ವಾರ್ಡ್ಗೆ ಕರ್ಕೊಂಡೋಗಿದ್ದು, ಸಾರಿ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡೋಗಿದ್ದು. ಅಲ್ಲಿಗೆ 11 ಅವರ್ಸ್ ನೋವು ಅನುಭವಿಸಿದ್ದೀನಿ ನಾನು. 10:30ಗೆ ಸ್ಟಾರ್ಟ್ ಆಗಿತ್ತು ಲೈಟಾಗಿ. ಆಫ್ಟರ್ ಮಧ್ಯರಾತ್ರಿಯಲ್ಲಿ ಬೆಳಗಿನ ಜಾವ 3:30 4 ಗಂಟೆ ಹಂಗೆ ಸಿವಿಯರಾಗಿ ಪೇಯ್ನ್ ಸ್ಟಾರ್ಟ್ ಆಯಿತು, ವಾಟರ್ ಬ್ರೇಕ್ ಆಯಿತು. ಮತ್ತು 7:30 ಅಷ್ಟೊತ್ತಿಗೆ ಹಾಸ್ಪಿಟ್ಲಲ್ಲಿದ್ವಿ. ಪ್ರೊಸೀಜರ್ ಅದು ಇದು ಎಲ್ಲ ಚೆಕ್ ಮಾಡಿ ನಾರ್ಮಲ್ ಡೆಲಿವರಿಗೆ ಚಾನ್ಸ್ ಇದ್ರೂ ಅದಕ್ಕೆ ಓಕೆ ಮಾಡಿದೆ. c section ಒಪ್ಕೊಂಡು 9:20ಕ್ಕೆಲ್ಲ ಆಪ್ರೇಷನ್ ಥಿಯೇಟ್ರಿಗೆ ಹೋಗಿ 9:40 ಚಿಲ್ಲರೆಗೆಲ್ಲ ಮಗು ಹುಟ್ಬಿಟ್ಟ. ಆಮೇಲೆ 10:30ವರೆಗೂ 10:20ವರೆಗೂ ಏನೋ ಆಪ್ರೇಷನ್ ಆಯ್ತು ನನಗೆ ಬೇಬಿ ಆದಮೇಲೆ. ಸೊ ಅದೆಲ್ಲ ಮುಗಿಸ್ಕೊಂಡು ವಾರ್ಡಿಗೆ ಬಂದು ಅಲ್ಲಿಂದ ಆಲ್ಮೋಸ್ಟ್ 11 ಮೇಲೇ ಆಗಿತ್ತು. ಯಾಕಂದರೆ ಅಲ್ಲಿ ಗಡಿಯಾರಗಳು ಹಾಕಿರ್ತಾರೆ, ನಮಗೆ ಟೈಮ್ ನೀಟಾಗಿ ಗೊತ್ತಾಗುತ್ತೆ. ಸೊ ಈ ರೀತಿ ಪ್ರೊಸೀಜರ್ ನನಗೂ ಆಗಿತ್ತು. ಪೇಯ್ನ್ ನಾನು ಎರಡೂ ಅನುಭವಿಸಿದ್ದೀನಿ. ಸೊ ನಾರ್ಮಲ್ ಡೆಲಿವರಿ ನನಗೆ ಗೊತ್ತಿರೋ ಪ್ರಕಾರ ಎರಡೂ ಆಗಿರೋರು ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಾರ್ಮಲ್ ಡೆಲಿವರಿ c section ಎರಡೂ ನನಗೆ ಕಮೆಂಟ್ ಮಾಡಿದ್ದಾರೆ, ನಾರ್ಮಲ್ ಡೆಲಿವರಿನೇ ಪರವಾಗಿಲ್ಲ ಅಕ್ಕ, c section ಹಿಂಸೆ, ನನಗೆ ಫಸ್ಟ್ ಬಂದು ನಾರ್ಮಲ್ ಆಗಿತ್ತು, ಸೆಕೆಂಡು c section ತುಂಬ ಹಿಂಸೆ ಅನುಭವಿಸ್ಬಿಟ್ಟೆ, ಹೀಲಿಂಗ್ ತುಂಬ ಕಮ್ಮಿ ಆಯಿತು ನನಗೆ, ತುಂಬ ಲೇಟ್ ಆಯಿತು, ಆ ವೂಂಡ್ಸು ಆ ಗಾಯಗಳು ಒಣಗೋದಕ್ಕೆ ತುಂಬ ಟೈಮ್ ತಗೋತು, ಬಗ್ಗಿ ಎದ್ದೊಳೋದಕ್ಕೆ ಕಷ್ಟ ಆಗ್ತಾಯಿದೆ, ಬೆನ್ನು ಜಾಸ್ತಿ ಇದೆ ಅಂತ. ಸೊ ಡೆಲಿವರಿ ಟೈಮಲ್ಲಿ ಅಷ್ಟಾಗಿ ಪೇಯ್ನ್ ಇರಲ್ಲ, ಆದರೆ ಡೆಲಿವರಿ ಎಲ್ಲ ಆದಮೇಲೆ ರಿಕವರಿಂಗ್ ಇದೆ ಅಲ್ಲ, ಅದು ತುಂಬ ಕ್ರಿಟಿಕಲ್ ಆಗಿರುತ್ತೆ, ತುಂಬ ನೋವಿರುತ್ತೆ. ಯೋಚನೆ ಮಾಡಿ, ಹೊಟ್ಟೆ ಕುಯ್ದು ಗರ್ಭಕೋಶ ಕುಯ್ದು ಟೋಟಲ್ 6 ಲೇಯರ್ಸ್ ಕಟ್ ಮಾಡ್ತಾರಂತೆ.
ಮಗುನ ತೆಗಿಯೋದಕ್ಕೆ ಫುಲ್ಲಾಗಿ ಮಗುನ ತೆಗೆದು ಅಲ್ಲಿ ಒಳಗಡೆ ಸ್ಟಿಚ್ ಹಾಕಿ ಪ್ಲಾಸೆಂಟೆಲ್ಲ ಹೊರಗೆ ಬಂದಮೇಲೆ ಕೆಲವೊಂದು ಪ್ರೊಸೀಜರ್ ಮಾಡಿ ಒಳಗೆ ಸ್ಟಿಚ್ ಹಾಕಿ ಹೊರಗೆ ಸ್ಟಿಚ್ ಹಾಕಿ ಆ ಸ್ಟಿಚ್ ಪೇಯ್ನ್ ಎಷ್ಟಿರತ್ತೆ ಅನಸ್ತೇಷಿಯಾ ಹೋದ್ಮೇಲೆ ಅನ್ನೋದು. ಸೊ ನಾರ್ಮಲ್ ಡೆಲಿವರಿ ಅನ್ನೋದು ಆ ಟೈಮಲ್ಲಿ ಪ್ರೆಷರ್, ಪೇಯ್ನ್, ಹಿಂಸೆ, ಕಷ್ಟ, ಅದು ಕಷ್ಟನೇ ಇಲ್ಲ ಅಂತ ಹೇಳಲಿಲ್ಲ. ಬಟ್ c section ಅನ್ನೋದು ಆಫ್ಟರ್ ಡೆಲಿವರಿ ಹಿಂಸೆನೇ, ಕಷ್ಟನೇ. ರಿಕವರಿಂಗ್ ಟೈಮ್ ತುಂಬಾ ಟೈಮ್ ತೊಗೊಳುತ್ತೆ. ಆಲ್ಮೋಸ್ಟ್ 1 ಮಂತ್ ಒಂದು ಸ್ವಲ್ಪ ನೋವೆಲ್ಲನೂ ಒಂದು ಸ್ವಲ್ಪ ಲೆಕ್ಕಕ್ಕೆ ಓಕೆ ನಾನು ಚೆನ್ನಾಗಿ ಓಡಾಡ್ತೀನಿ, ಕುತ್ಕೋತೀನಿ ಅನ್ನೋದಕ್ಕೆ 1 ತಿಂಗಳು ಬೇಕು. ಬಟ್ ನಾರ್ಮಲ್ ಡೆಲಿವರಿಗೆ ಆಗಲ್ಲ. 1 ವೀಕ್ ಸ್ಟಿಚಸ್ ಏನಾದರೂ ಬಿದ್ದಿದ್ರೆ ವಜೈನಲ್ ಪ್ಲೇಸಲ್ಲಿ 1 ವೀಕ್ 15 ಡೇಸ್ ಒಳಗಡೆ ಎಲ್ಲ ಆರಾಮಾಗಿಬಿಡ್ತಾರೆ ಅವರು. ನನಗೆ ಗೊತ್ತಿರೋ ಪ್ರಕಾರ ನಾರ್ಮಲ್ ಡೆಲಿವರಿ ಆಗಿರೋರೇನೆ ಎದ್ದು ಕೂತು ಒಂದು ಅರ್ಧ ಗಂಟೆಗೆಲ್ಲ ಮಗುಗೆ ಹಾಲು ಕೊಟ್ಟಿರೋದನ್ನ ನನ್ನ ಕಣ್ ತುಂಬ ನಾನು ನೋಡಿದ್ದೀನಿ ಫಸ್ಟ್ ಡೆಲಿವರಿಯಲ್ಲಿ. ಬಟ್ ಸೆಕೆಂಡ್ ಏನಂದರೆ c section ಅಂತ ಬಂದಾಗ ಎದ್ದು ಕೂತ್ಕೊಳ್ಳೋದಕ್ಕೇ ಟೈಮ್ ಆಗುತ್ತೆ, ಓಡಾಡೋದಕ್ಕೆ ಟೈಮ್ ತೊಗೊಳುತ್ತೆ. ಓಡಾಡೋದಕ್ಕೇ 24 ಅವರ್ಸ್ ಹೇಳ್ತಾರೆ ಅವ್ರನ್ನ ಓಡಾಡಬೇಕು ಅಂತ. ಬಟ್ ಆ ಟೈಮಲ್ಲಿ ಓಡಾಡೋಕ್ಕಾಗಲ್ಲ, ಅಲ್ಲೂ ಕಚ್ಚಿ ಓಡಾಡಬೇಕಾಗತ್ತೆ. ಹೊರ್ಗೆ ನಾವು ಬಾತ್ರೂಮ್ಗೆ ಹೋಗೋಕ್ಕೆ ಹಿಂಸೆ ಆಗುತ್ತೆ, ಟಾಯ್ಲೆಟ್ ಪಾಸ್ ಮಾಡೋಕ್ಕೆ ಹಿಂಸೆ ಆಗುತ್ತೆ, ಯೂರಿನ್ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ ಆ ಟೈಮಲ್ಲಿ. ಟಾಯ್ಲೆಟ್ ಪಾಸ್ ಮಾಡುವಾಗಂತೂ ಪ್ರೆಷರ್ ಹಾಕೋಕ್ಕೆ ಆಗಲ್ಲ. ಪ್ಯಾಡ್ಸ್ ಯೂಸ್ ಮಾಡೋದು ಮತ್ತು ಅಂಡರ್ವೇರ್ಸ್ ಯೂಸ್ ಮಾಡೋದು ಇವೆಲ್ಲ ಹಿಂಸೆ, ಕಷ್ಟ. ಒಂದು 3-4 ಡೇಸ್ ಜಾಸ್ತಿನೇ ಇರುತ್ತೆ ನೋವು. ಫಸ್ಟ್ ಡೇ ವರ್ಸ್ಟಾಗಿರುತ್ತೆ, ಸೆಕೆಂಡ್ ಡೇ ಫಸ್ಟ್ ಡೇ ಸಿಕ್ಕಾಪಟ್ಟೆ ವರ್ಸ್ಟಾಗಿರುತ್ತೆ, ಥರ್ಡ್ ಡೇ ಫೋರ್ತ್ ಡೇ ಒಂದು ಲೆವೆಲ್ಗೆ ಮ್ಯಾನೇಜಬಲ್ ಆಗಿರುತ್ತೆ. ಬಟ್ ಇದನ್ನೆಲ್ಲ ತಡಿಬೋದು, ತಡೆಯೋ ಶಕ್ತಿ ನಮಗಿದೆ. ಅದನ್ನು ನಾನು ಫುಲ್ಲಾಗೆ ಹೇಳ್ಬಿಡ್ತೀನಿ. ನನಗೆ ಬ್ಲಡ್ ಕಡಿಮೆ ಇತ್ತು, ಆಲ್ಮೋಸ್ಟು ಲೋ BP ಇತ್ತು, ಏನು ಹೇಳೋದು, ವೀಕ್ನೆಸ್, ನೋಡೋದಕ್ಕೆ ಚೆನ್ನಾಗಿ ಕಾಣಿಸಿದ್ರು ವೀಕ್ನೆಸ್, ತಪ್ಪು ತಪ್ಪು ಗುಂಡು ಗುಂಡಕ್ಕೆ ಚೆನ್ನಾಗಿದ್ರು ಫುಲ್ ವೀಕ್ನೆಸ್ಸು. ಆದರೆ ಗಟ್ಟಿಗೆ ಸಣ್ಣಗಿರೋರು ಕೂಡ ಚೆನ್ನಾಗಿ ಒಳ್ಳೆ ಸ್ಟ್ರಾಂಗ್ ಆಗಿರ್ತಾರೆ. ಬಟ್ ನಾನು ತುಂಬ ವೀಕಾಗಿ ಆ ಟೈಮಲ್ಲಿ ಫೀಲ್ ಮಾಡಿದ್ದೀನಿ. ಬಟ್ ನಾನು ಹೇಳೋದೊಂದೇ, ಭಯ ಪಡೋಕ್ಕೆ ಹೋಗಬೇಡಿ, ಪೇಯ್ನ್ ಇರುತ್ತೆ. ಅನಸ್ತೇಷಿಯಾ ಕೊಡೋವಾಗ ಪೇಯ್ನ್ ಇರುತ್ತೆ ಅಂದ್ಕೊಂಡೇ ಹೋಗಿ. ಒಂದು ವೇಳೆ ಪೇಯ್ನ್ ಆಗಿಲ್ಲ ಅಂದರೆ ನಿಮ್ಮ ಲಕ್ಕು, ಪೇಯ್ನ್ ಆದರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಷ್ಟೇ. ಬಟ್ ಮ್ಯಾನೇಜಬಲ್ ಪೇಯ್ನೇನೆ, ಏನಂತ ಒಂದು ಹೆದರುವಂಥ ಅವಶ್ಯಕತೆ ಏನಿಲ್ಲ, ಮ್ಯಾನೇಜಬಲ್ ಆಗಿರುತ್ತೆ ನಿಮಗೆ. ಸೊ ಇಷ್ಟು ವಿಷಯ ನೀವು ತಿಳ್ಕೊಂಡಿದ್ರೆ ಸಾಕು. ನಾರ್ಮಲ್ ಡೆಲಿವರಿ ಟೈಮಲ್ಲಿ ಎಪಿಡ್ಯೂರಲ್ ಅನಸ್ತೇಷಿಯಾ ಅಂತ ಹೇಳಿ ಪ್ರೊಸೀಜರ್ ಇರುತ್ತೆ ಅದು. ಅಂದರೆ ನೋವು ಸುಮ್ಮನೆ ಬರ್ತಾನೇ ಇರುತ್ತಲ್ಲ, ಜಾಸ್ತಿ ಜಾಸ್ತಿ ನೋವು ಬರ್ತಾ ಇರುತ್ತೆ. ಸೊ ಅದು ನೋವು ರೆಡ್ಯೂಸ್ ಆಗೋದಕ್ಕೆ, ಪೇಯ್ನ್ ತಡ್ಕೊಳ್ಳೋದಕ್ಕೆ ಅದನ್ನು ಕೊಡ್ತಾರೆ. ಅದು ಅವಾಗವಾಗ ಕೊಡ್ತಾರೆ, ಸ್ವಲ್ಪ ಸ್ವಲ್ಪ ಹೊತ್ತು ಅದು. ಅಂದರೆ ಮಗು ಹುಟ್ಟೋ ಟೈಮಲ್ಲಿ ಅದು ಕೊಡಲ್ಲ, ನಾರ್ಮಲ್ ಡೆಲಿವರಿ ಟೈಮಲ್ಲಿ ಸ್ವಲ್ಪ ನೋವು ತಡೆಯೋದಕ್ಕೆ ಅಂತ ಎಪಿಡ್ಯೂರಲ್ ಮಾಡ್ತಾರೆ. ಕೆಲವು ಸರ್ಜರೀಸ್ಗೆಲ್ಲ ಯೂಸ್ ಮಾಡ್ತಾರಂತೆ. But spinal cord anaesthesia, spinal anaesthesia ಅನ್ನೋದು c ಸೆಕ್ಷನ್ಗೆ ಮಾಡುವಂಥದ್ದು. ಸೊ ಇದು ಪ್ರೊಸೀಜರ್ ಇದೇ ಥರನೇ ಇರುತ್ತೆ. ಪೇಯ್ನ್ ಕೆಲವ್ರಿಗೆ ಇಲ್ಲಿ ಕೊಡ್ತಾರೆ, ಕೆಲವ್ರಿಗೆ ಒಂದು ಸ್ವಲ್ಪ ಮಧ್ಯಭಾಗದಲ್ಲಿ, ಕೆಲವ್ರಿಗೆ ಒಂದು ಸ್ವಲ್ಪ ಇಲ್ಲಿ ಈ ಸೊಂಟದ ಭಾಗದಲ್ಲಿ ಕೊಡ್ತಾರಂತೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ನನಗೆ ಬೆನ್ನಿಗೆನೆ ಕೊಟ್ಟಿದ್ದು. ನಿಮ್ಗೆ ಯಾರಿಗಾದ್ರೂ ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಈ ವಿಡಿಯೋ ನೋಡೋರ್ಗೆ ಗೊತ್ತಿರುತ್ತೆ, ಯಾವ ಪ್ಲೇಸಲ್ಲಿ, ಬೆನ್ನಲ್ಲಿ, ಮಿಡಲ, ಅಪ್ಪರ ಅಲ್ಲ ಲೋವರ್ ಅಲ್ಲ ಎಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಕೆಲವ್ರಿಗೆ ಅದು ಯೂಸ್ಫುಲ್ ಆಗಿರುತ್ತೆ. ಬಟ್ ಹೆದರುವಂಥ ವಿಷಯ ಇಲ್ಲ, ತಿಳ್ಕೊಬೇಕು, ಇದೆಲ್ಲ ತಿಳ್ಕೊಂಡೇ ಹೋಗಬೇಕು. ಯಾಕಂದರೆ ಸಾಮಾನ್ಯವಾಗಿ ಯಾರೂ ಜಾಸ್ತಿ ಇಂಥವೆಲ್ಲ ಮಾತಾಡಲ್ಲ, ಕೇಳೋಕ್ಕೆ ಹೋಗಲ್ಲ. c section ಅಂದರೆ ಆಪ್ರೇಷನ್ ಅಷ್ಟೇ, ಬಟ್ ಅದ್ರಲ್ಲಿ ನಡೆಯುವಂಥ ಪ್ರೊಸೀಜರ್ಸ್ ಏನು, ಅದರಲ್ಲಿ ನಾವು ಏನು ಬಾಧೆ ಪಡ್ತೀವಿ ಅನ್ನೋದನ್ನು ಯಾರೂ ಕಂಪ್ಲೀಟಾಗಿ ಹೇಳಲ್ಲ. ಡಾಕ್ಟರ್ಸು ಅಷ್ಟೇ ಏನಿಲ್ಲ ಆರಾಮಂತಲೇ ಹೇಳೋದು. ಬಟ್ ಅಲ್ಲಿ ಒಳಗೆ ಹೋದಾಗ ಒಂದು ಸ್ವಲ್ಪ ನೋವು ಆಗುತ್ತೆ, ಸೊ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಆಫ್ಟರ್ ಡೆಲಿವರಿ ಒಂದು ನೋವು ಇರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಬ್ಲೀಡಿಂಗ್ ಇರುತ್ತೆ ನಿಮಗೆ, ಯೂರಿನ್ ಹೋಗೋದಕ್ಕೆ ಒಂದು ಬ್ಯಾಗ್ ಕೂಡ ಹಾಕಿರ್ತಾರೆ, ಅದು ಬಿಫೋರೇ ಹಾಕಿರ್ತಾರೆ, ಡೆಲಿವರಿಗೆ ಮುಂಚೆನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವೆಲ್ಲ ಒಂದು ಒನ್ ಡೇ ಏನೋ ಇರುತ್ತೆ, ಆಮೇಲೆ ಅದನ್ನು ರಿಮೂವ್ ಮಾಡ್ತಾರೆ. ನೀವು ಓಡಾಡೋದಕ್ಕೆ ಹೇಳ್ತಾರಲ್ಲ, ನೀವು ಓಡಾಡಿದ್ಮೇಲೆ ನೀವೇ ಬಾತ್ರೂಮ್ಗೆ ಹೋಗ್ಬೋದು, ಅದೆಲ್ಲ ರಿಮೂವ್ ಮಾಡ್ತಾರೆ. ಮತ್ತು ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ ಬಂದು ಟಾಯ್ಲೆಟ್ ಸ್ಮೂತಾಗಿ ಬರೋದಕ್ಕೆ ನಿಮಗೆ ಆ್ಯನಲ್ ಸ್ಪೇಸಲ್ಲಿ ಬಂದು ನಿಮಗೆ ಒಂದು ಮಾತ್ರೆ ಥರ ಇಡ್ತಾರೆ. ಅದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಆ ಥರ ಪ್ರೊಸೀಜರ್ ಮಾಡಿರ್ತಾರೆ. ಬಟ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಈಗ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಮುಕ್ಕಿ ಪ್ರೆಷರ್ ಹಾಕಿ ಟಾಯ್ಲೆಟ್ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅದೊಂದು ಮಾಡೋದು, ಹೊಲ್ಗೆಗೇನು ತೊಂದರೆ ಆಗಬಾರ್ದು ಅಂತ. ಆಲ್ಮೋಸ್ಟ್ 10 ಮಂತ್ ಹೀಲ್ ಆಗೋಕ್ಕೆ ಬೇಕು ಅಂತ ನನಗೆ ಹೇಳಿದರು ಡಾಕ್ಟ್ರ್ ಯಾರೋ ಹೇಳಿದರು. 10 ತಿಂಗಳಾಗತ್ತೆ ಒಳಗಡೆ ಹುಣ್ಣುಗಳೆಲ್ಲ, ಹೊರಗಡೆ ಹುಣ್ಣು ಎಲ್ಲನೂ ಫುಲ್ಲಾಗಿ ಕಂಪ್ಲೀಟಾಗಿ ಮೇಲಾಗೋದಕ್ಕೆ. ಡಾಕ್ಟರ್ ಏನು ಕೊಟ್ಟಿರ್ತಾರೋ ಕ್ರೀಮ್ಸ್, ಪೌಡರ್ಸ್ ಅದನ್ನೇ ಯೂಸ್ ಮಾಡಬೇಕು, ಆ್ಯಂಟಿಸೆಪ್ಟಿಕ್ಸು. ನಿಮ್ಗೆ ಇಷ್ಟವಾಗಿರೋದು ಯಾವುದ್ಯಾವುದೋ ಹಾಕಕ್ಕೆ ಹೋಗಬೇಡಿ ಆ ಟೈಮಲ್ಲಿ. ನೋವಾಯಿತು, ಹುಣ್ಣಾಯಿತು ಅಂತ ಯಾವುದೇ ಕಾರಣಕ್ಕೂ ಹಾಕಿರುವಂಥ ಬ್ಯಾಂಡೇಜ್ ಗಾಳಿಗೆ ಬಿಡಬಾರ್ದು. ನೀವು ಬ್ಯಾಂಡೇಜ್ ಏನು ಹಾಕಿರ್ತೀರ ಅದು ಲೂಸ್ ಆಗೋ ಥರನೋ ಗಾಳಿ ನುಗ್ಗೋ ಥರನೋ ಆ ಥರ ಇರಬಾರ್ದು. ಯಾಕಂದರೆ ನನಗೆ ನನ್ನ ಮಗ ಹಾಲು ಕುಡಿಯೋವಾಗ ಮಲಗಿಸ್ಕೊಂಡೆ ಜಾಸ್ತಿ ಹಾಲು ಕೊಡ್ತಿದ್ದಿದ್ದು, ಕಾಲಲ್ಲಿ ಜಾಸ್ತಿ ಒದಿಯೋನು ಹುಟ್ಟಿದಾಗ್ಲೇ. ಅವಾಗೇನಾಯಿತು ಅಂದರೆ ಹಾಕಿದ್ದಿದ್ದು ಬ್ಯಾಂಡೇಜೆಲ್ಲ ಸ್ವಲ್ಪ ಲೈಟಾಗೋದು ಬಂದು ನನಗೆ ಓಪನ್ ಆಗಿಬಿಡ್ತು, ಒಂದು ಸ್ವಲ್ಪ ಲೂಸ್ ಲೂಸ್ ಆಗೋಯ್ತು. ಅವಾಗ ಏನಾಯಿತು ಅಂತಂದರೆ ಅವನು ಒದ್ದು ಒದ್ದು ನನಗೇನಾಗೋಯ್ತು ಅಂದರೆ ಸೈಡಲ್ಲೆಲ್ಲನೂ ಗಾಳಿಯೆಲ್ಲ ಹೋದರೆ ಸಾಕು ಚುಚ್ಚಿದಂಗೆ ನೋವಾಗೋದು, ಆ ಥರ ಎಲ್ಲ ಆಗುತ್ತೆ. ಸೊ ಜಾಸ್ತಿ ನಾವು ಏರ್ಗೆ ಬಿಡಬಾರ್ದು, ಅದು ಚೆನ್ನಾಗಿ ಒಣಗೋವರೆಗೂ. ಡಾಕ್ಟರ್ಸೇ ಅದನ್ನು ಓಪನ್ ಮಾಡಿ ಬ್ಯಾಂಡೇಜ್ ಫಸ್ಟ್ ಹಾಕಿರೋಂಥ ಬ್ಯಾಂಡೇಜ್ ತೆಗೆದು ಹೀಲ್ ಆಗಿದೆಯಾ ಅಂತ ನೋಡಿ ಅವರು ಕೆಲವು ಮೆಡಿಸಿನ್ಸ್ ಹಾಕಿ ಮತ್ತೆ ಒಂದು ಬ್ಯಾಂಡೇಜ್ ಹಾಕಿ ಇಷ್ಟು ದಿವಸವರೆಗೂ ತೆಗಿಬೇಡಿ, ಇಲ್ಲ ಇಷ್ಟು ಒಂದು ದಿನ ಬಿಟ್ಟು ತೆಗೀರಿ, ಈ ಥರ ಎಲ್ಲ ಹೇಳ್ತಾರೆ. ಸೊ ಆವಾಗ ನೀವು ತೆಕ್ಕೋಬೋದು. ಹಾಸ್ಪಿಟ್ಲಲ್ಲಿ ಇರೋವಾಗ ಅದು ಫುಲ್ಲಾಗಿ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ನಾನು ಡೆಲಿವರಿ ಮಾಡಿಸ್ಕೊಂಡು 10 ವರ್ಷ ಆಗೋಯ್ತು. ಈಗ ಕೆಲವೊಂದು ಪ್ರೊಸೀಜರ್ಸ್ ಚೇಂಜ್ ಆಗಿರ್ಬೋದು ಮೇ ಬಿ, ನಾನೀಗ ಹೇಳ್ತಾ ಇರೋದ್ರಲ್ಲಿ ಇನ್ನೂ ಏನಾದರೂ ಚೇಂಜಸ್ ಆಗಿತ್ತು ಅಂದರೆ ಮೇ ಬಿ ಏನು ಚೇಂಜಸ್ ಆಗಿರಬಹುದೋ ನನಗೆ ಗೊತ್ತಿಲ್ಲ. ಬಟ್ ಆಪ್ರೇಟ್ ಆದಮೇಲೆ ಬ್ಯಾಂಡೇಜಸ್ ಅದು ಖಂಡಿತವಾಗ್ಲೂ ಇರುತ್ತೆ, ಅನಸ್ತೇಷಿಯಾ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಬಟ್ ಟೈಮಿಂಗ್ಸ್, ಆಪ್ರೇಷನ್ ಟೈಮಿಂಗ್ಸ್ ಇದೆಲ್ಲ ಇನ್ನೂ ಈಗೆಲ್ಲ ಸ್ವಲ್ಪ ಅಡ್ವಾನ್ಸ್ ಆಗಿರ್ಬೋದು ಮೇ ಬಿ. ನನಗೆ ಗೊತ್ತಿರೋ ಎಕ್ಸ್ಪೀರಿಯನ್ಸ್ ಇಟ್ಟು ಹೇಳ್ತಾ ಇದ್ದೀನಿ. ಬಟ್ ಪೇಯ್ನ್ ಅನ್ನೋದು ಇದ್ದೇ ಇರುತ್ತೆ, ಅದು ಮನಸ್ಸಲ್ಲಿ ಇಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ.
ನಾನು ಹೇಳಿದ ನೆನೆಸಿ ಯಾರೂ ಹೆದರ್ಕೋಬೇಡಿ, ಇರೋ ನಿಜಾನೇ ಹೇಳಬೇಕಲ್ಲ. ನಾನು ಬಂದು ನಾರ್ಮಲ್ ಡೆಲಿವರಿ ಕಷ್ಟ, c section easy ಅಂತ ಹೇಳ್ಬೋದಿತ್ತು. ಇಲ್ಲ c section ಬಂದು ಮಾಡಿಸ್ಕೋಬೇಡಿ, ನಾರ್ಮಲೇ ಮಾಡಿಸ್ಕೊಳ್ಳಿ ಅಂತಲೂ ಹೇಳ್ಬೋದಿತ್ತು. ಆ ಥರ ಅಲ್ಲ, ನಿಮ್ಮ ಒಂದು ಅವಕಾಶಗಳು ಏನಿರುತ್ತೋ ಅದನ್ನೇ ನೀವು ಅದಕ್ಕೆ ತಕ್ಕ ಹಾಗೆ ನಡ್ಕೋಬೇಕಾಗುತ್ತೆ. ಸೊ ನಾರ್ಮಲ್ ಡೆಲಿವರಿ ಆದರೆ ನಾರ್ಮಲ್ ಡೆಲಿವರಿ ಮಾಡಿಸ್ಕೊಳ್ಳಿ. ರಿಕವರಿಂಗ್ ಟೈಮ್ ತುಂಬ ಕಮ್ಮಿ, ಆರಾಮಾಗ್ತೀರಾ. ಬೆನ್ನೋವೆಲ್ಲ ಏನಷ್ಟಿರಲ್ಲ ನಿಮಗೆ. c section ಆದಮೇಲೆ ಬೆನ್ನೋವಿರುತ್ತೆ, ಬಗ್ಗೆ ಎದ್ದೇಳೋದು ಕಷ್ಟ, ಜಾಸ್ತಿ ಕೆಲಸಗಳು ಮೊದಲ ಥರ ಮಾಡೋದಕ್ಕಾಗಲ್ಲ, ಬಾಡಿ ಜಾಸ್ತಿ ವೆಯ್ಟ್ ಗೈನ್ ಆಗಬಾರ್ದು, ಕಡಿಮೆ ಆಗಬಾರ್ದು. ಆಲ್ಮೋಸ್ಟ್ ಬಂದು ನನಗೆ ಗೊತ್ತಿರೋರು ನನ್ನ ಜೊತೆ ಮತ್ತು ನನಗೆ ಗೊತ್ತಿರೋರು ಅಕ್ಕ ಸುತ್ತಮುತ್ತ ಇರೋರು c section ಮಾಡಿಸ್ಕೊಂಡು ತುಂಬಾ ದಪ್ಪ ಆಗಿದ್ದಾರೆ. ಆಲ್ಮೋಸ್ಟ್ ವೆಯ್ಟ್ ಎಲ್ಲನೂ ಬಂದು 75 ಅಬೋ 80, 85, 90ವರೆಗೂ ಹೋಗಿದ್ದಾರೆ. ಬಟ್ ನನ್ನನ್ನು ಕೇಳ್ತಾರೆ, ನೀನು ಒಂದೇ ವೆಯ್ಟ್ ಮೇಂಟೈನ್ ಮಾಡ್ತೀಯಾ ಅಂತ. ಇದಕ್ಕೆ ರೀಸನ್ ಏನು ಅಂದರೆ, ಇನ್ನೂ ಸಣ್ಣ ಆಗಬೇಕು, ಇರೋ ಲೆಕ್ಕ ಇನ್ನೂ ವೆಯ್ಟ್ ರೆಡ್ಯೂಸ್ ಆಗಬೇಕು. ನನಗೆ ಗೊತ್ತಿರೋ ಪ್ರಕಾರ ಇನ್ನೂ ಒಂದು 7-8 kg ಮೇಲೆ ನಾನು ರೆಡ್ಯೂಸ್ ಆಗಲೇಬೇಕು. ಯಾಕಂದರೆ ಹೊಟ್ಟೆ ಮೇಲೆ ತೂಕ ಬೀಳೋ ಥರ ಇಲ್ಲ, ಕೂತೆದೊಳೋದಕ್ಕೆ ಕಷ್ಟ ಆಗುತ್ತೆ, ಮೂಳೆಗಳು ನೋವುತ್ತೆ, ಬೆನ್ನು ನೋವುತ್ತೆ. ಕೆಲವು ಟೈಮಲ್ಲಂತೂ ಮನೇಲಿ ಕೆಲಸ ಮಾಡಿ ಬೆನ್ನೋವು ಬರೋವಾಗಂತೂ ಅಳುನೇ ಬರುತ್ತೆ. ನಮ್ಗೆ ಯಾಕೆ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಬೆನ್ನೋವು ಬರುತ್ತೆ, ಕುತ್ಕೊಳ್ಳೋಕ್ಕಾಗಲ್ಲ. ಕಂಟಿನ್ಯೂಸ್ ಆಗಿ ಒಂದು ಅವರ್ ನಿಂತ್ಕೊಂಡು ಕೆಲಸ ಮಾಡಿದ್ರೆ ಬೆನ್ನು ಜಾಸ್ತಿ ಆಗುತ್ತೆ. ಜರ್ನಿ ಮಾಡಿದಾಗ ಬೆನ್ನು, ಶೋಲ್ಡರ್ಸ್ ಜಾಸ್ತಿ ನೋವುತ್ತೆ, ಇಂಜೆಕ್ಷನ್ ಹಾಕಿರುವಂಥ ಪ್ಲೇಸಲ್ಲಿ ಜಾಸ್ತಿ ನೋವುತ್ತೆ. ಯಾಕೆ ಈ ಥರ ಕಷ್ಟ ಅನ್ನೋ ಥರನೂ ಅನಿಸುತ್ತೆ. ಬಟ್ ಇದು ಬಂದು c section ಆದವ್ರಿಗೆ ಒಂಥರ ಶಾಪ ಥರ. ಸೊ ನಾವು ಬಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಎಲ್ಲ ಚೆನ್ನಾಗಿ ತೊಗೋಬೇಕು. Calcium rich foods, vitamin D ಈ ಥರ ಎಲ್ಲ ಚೆನ್ನಾಗಿ ತಗೋಬೇಕು. ಸೊ ಆಫ್ಟರ್ ಡೆಲಿವರಿ ಡಾಕ್ಟರ್ಸ್ ಕೊಡುವಂಥ ಎಲ್ಲ ವೈಟಮಿನ್ ಟ್ಯಾಬ್ಲೆಟ್ಸನ್ನು ತೊಗೊಳ್ಳಿ. ನಾನು ಕೆಲವೊಂದು ಸ್ಕಿಪ್ ಮಾಡ್ತಿದ್ದೆ ಆಗ, ಮೇ ಬಿ ಅದೆಲ್ಲನೂ ರಿಯಾಕ್ಷನೋ ಏನೋ ಇವಾಗ ಅನಿಸುತ್ತೆ. ಬಟ್ ಈಗಲೂ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ. ಆ ಲೆವೆಲ್ಗೆ ನನಗೆ ಬೆನ್ನು ಇರುತ್ತೆ. ಸೊ ನೋಡ್ಕೊಳ್ಳಿ, ಹುಷಾರಾಗಿ ನೋಡ್ಕೊಳ್ಳಿ. ಬಾಣಂತನದಲ್ಲಿ ಸಿಗುವಂಥ ಆರೈಕೆ ತುಂಬ ಮುಖ್ಯ, ಅದನ್ನು ಚೆನ್ನಾಗಿ ಸೆಟ್ ಮಾಡ್ಕೊಳ್ಳಿ. ಒಳ್ಳೆ ಊಟ ತಿನ್ನಿ ಸಾಕು, ಒಟ್ಟಿನಾಗೆ ಎಲ್ಲ ಮ್ಯಾನೇಜಬಲ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಸಿ ಸೆಕ್ಷನಲ್ಲಿ ನಿಮಗಾಗಿರುವಂಥ ಅನುಭವಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಲೀವ್ ಮಾಡಿ. Take care, bye.